ಹೋಗೋ ಮೈಕ್. ಅಮ್ಮ, appu ಅವರ ಹುಟ್ಟುಹಬ್ಬದಂದು appu ಅವ್ರ ಸನ್ನಿಧಿಗೆ ಬಂದು ದರ್ಶನ ಮಾಡ್ಕೊಂಡಿದ್ರ, ಹೇಗೆ ಅನ್ನಿಸ್ತಿದೆ ತಮ್ಮನ್ನ ಬಂದು?
ತುಂಬ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನಮಗೆ appu ಎಲ್ಲೂ ಹೋಗಿಲ್ಲ, ನಮ್ಮ ಮಧ್ಯನೇ ಇದ್ದಾನೆ. ಅವನ ಜೊತೆನೇ ನಾವು ಹುಟ್ಟುಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅನಿಸುತ್ತೆ. ನಾನು ಇದು ಎರಡನೇ ಸರಿ ಬಂದೆ ಇವತ್ತು. ನಮ್ಮ ಮನೆ ಮಕ್ಕಳೆಲ್ಲ ನೋಡಬೇಕು ಅಂದರು, ಅದಕ್ಕೆ ಅವ್ರ ಜೊತೆ ನಾನು ಬಂದೆ, ಇನ್ನೊಂದು ಸರಿ ನೋಡೋಣ ಅಪ್ಪುನ ಅಂತ.
ನೀವ್ ಹೇಳ್ತಾ ಇದ್ರಿ ಎಲ್ಲರಲ್ಲೂ appu ಇದಾರೆ ಅಂತ ಹೇಳ್ಬಿಟ್ಟು. appu ಇಲ್ಲ ಅಂತಂದ್ರೂ ಎಲ್ಲರ ಮನ್ಸಲ್ಲಿ ಇದ್ರು ಕೂಡ ಸುಮಾರು ಬೆಳಗ್ಗೆಯಿಂದಾನೆ, ನಿನ್ನೆ ಮಧ್ಯರಾತ್ರಿಯಿಂದಾನೆ ಬಂದ್ಬಿಟ್ಟು ಎಲ್ಲ ದರ್ಶನ ಮಾಡ್ಕೊಂಡಿದ್ದಾರೆ. ಅಭಿಮಾನಿ ಕೇಳಿ ಹೇಳ್ತೀರಾ?
ಅದಕ್ಕೆ ನಾವು ತುಂಬ ಚಿರಋಣಿ ಅಭಿಮಾನಕ್ಕೆ. ನಾವು ಏನು ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ನನ್ನ ಕಣ್ಣು ತುಂಬಿ ಬರುತ್ತೆ ನಿಮ್ಮ ಪ್ರೀತಿಗಳೆಲ್ಲ ನೋಡ್ತಂದ್ರೆ. ಎಷ್ಟು ಅವನ ಮೇಲೆ ನೀವು ತುಂಬ ಪ್ರೀತಿ ಇಟ್ಟಿದ್ದೀರಾ, ಖುಷಿ ಆಗುತ್ತೆ ನಿಜವಾಗ್ಲೂ. ಅವ್ನು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾನೆ, ಎಲ್ಲರ ಮಧ್ಯದಲ್ಲೂ ಇದ್ದಾನೆ ಅನ್ಸುತ್ತೆ.
ಜಾಕಿ ರೀ ರಿಲೀಸ್ ಆಗಿದೆ, ಸೊ ಜಾಕಿ ಸಿನಿಮಾವನ್ನು ನೋಡಿದ್ರ ಮತ್ತೆ?
ನಾನು ಮತ್ತೆ ನೋಡಿಲ್ಲ, ನೋಡ್ತೀವಿ ಹೋಗಿ, ನಾಳೆ ನಾಳಿದ್ದು ಹೋಗ್ತೀವಿ.
ಹೋಗೋ ಮೈಕ್. ಅಮ್ಮ, appu ಅವರ ಹುಟ್ಟುಹಬ್ಬದಂದು appu ಅವ್ರ ಸನ್ನಿಧಿಗೆ ಬಂದು ದರ್ಶನ ಮಾಡ್ಕೊಂಡಿದ್ರ, ಹೇಗೆ ಅನ್ನಿಸ್ತಿದೆ ತಮ್ಮನ್ನ ಬಂದು?
ತುಂಬ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನಮಗೆ appu ಎಲ್ಲೂ ಹೋಗಿಲ್ಲ, ನಮ್ಮ ಮಧ್ಯನೇ ಇದ್ದಾನೆ. ಅವನ ಜೊತೆನೇ ನಾವು ಹುಟ್ಟುಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅನಿಸುತ್ತೆ. ನಾನು ಇದು ಎರಡನೇ ಸರಿ ಬಂದೆ ಇವತ್ತು. ನಮ್ಮ ಮನೆ ಮಕ್ಕಳೆಲ್ಲ ನೋಡಬೇಕು ಅಂದರು, ಅದಕ್ಕೆ ಅವ್ರ ಜೊತೆ ನಾನು ಬಂದೆ, ಇನ್ನೊಂದು ಸರಿ ನೋಡೋಣ ಅಪ್ಪುನ ಅಂತ.
ನೀವ್ ಹೇಳ್ತಾ ಇದ್ರಿ ಎಲ್ಲರಲ್ಲೂ appu ಇದಾರೆ ಅಂತ ಹೇಳ್ಬಿಟ್ಟು. appu ಇಲ್ಲ ಅಂತಂದ್ರೂ ಎಲ್ಲರ ಮನ್ಸಲ್ಲಿ ಇದ್ರು ಕೂಡ ಸುಮಾರು ಬೆಳಗ್ಗೆಯಿಂದಾನೆ, ನಿನ್ನೆ ಮಧ್ಯರಾತ್ರಿಯಿಂದಾನೆ ಬಂದ್ಬಿಟ್ಟು ಎಲ್ಲ ದರ್ಶನ ಮಾಡ್ಕೊಂಡಿದ್ದಾರೆ. ಅಭಿಮಾನಿ ಕೇಳಿ ಹೇಳ್ತೀರಾ?
ಅದಕ್ಕೆ ನಾವು ತುಂಬ ಚಿರಋಣಿ ಅಭಿಮಾನಕ್ಕೆ. ನಾವು ಏನು ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ನನ್ನ ಕಣ್ಣು ತುಂಬಿ ಬರುತ್ತೆ ನಿಮ್ಮ ಪ್ರೀತಿಗಳೆಲ್ಲ ನೋಡ್ತಂದ್ರೆ. ಎಷ್ಟು ಅವನ ಮೇಲೆ ನೀವು ತುಂಬ ಪ್ರೀತಿ ಇಟ್ಟಿದ್ದೀರಾ, ಖುಷಿ ಆಗುತ್ತೆ ನಿಜವಾಗ್ಲೂ. ಅವ್ನು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾನೆ, ಎಲ್ಲರ ಮಧ್ಯದಲ್ಲೂ ಇದ್ದಾನೆ ಅನ್ಸುತ್ತೆ.
ಜಾಕಿ ರೀ ರಿಲೀಸ್ ಆಗಿದೆ, ಸೊ ಜಾಕಿ ಸಿನಿಮಾವನ್ನು ನೋಡಿದ್ರ ಮತ್ತೆ?
ನಾನು ಮತ್ತೆ ನೋಡಿಲ್ಲ, ನೋಡ್ತೀವಿ ಹೋಗಿ, ನಾಳೆ ನಾಳಿದ್ದು ಹೋಗ್ತೀವಿ.
ಹೋಗೋ ಮೈಕ್. ಅಮ್ಮ, appu ಅವರ ಹುಟ್ಟುಹಬ್ಬದಂದು appu ಅವ್ರ ಸನ್ನಿಧಿಗೆ ಬಂದು ದರ್ಶನ ಮಾಡ್ಕೊಂಡಿದ್ರ, ಹೇಗೆ ಅನ್ನಿಸ್ತಿದೆ ತಮ್ಮನ್ನ ಬಂದು?
ತುಂಬ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನಮಗೆ appu ಎಲ್ಲೂ ಹೋಗಿಲ್ಲ, ನಮ್ಮ ಮಧ್ಯನೇ ಇದ್ದಾನೆ. ಅವನ ಜೊತೆನೇ ನಾವು ಹುಟ್ಟುಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅನಿಸುತ್ತೆ. ನಾನು ಇದು ಎರಡನೇ ಸರಿ ಬಂದೆ ಇವತ್ತು. ನಮ್ಮ ಮನೆ ಮಕ್ಕಳೆಲ್ಲ ನೋಡಬೇಕು ಅಂದರು, ಅದಕ್ಕೆ ಅವ್ರ ಜೊತೆ ನಾನು ಬಂದೆ, ಇನ್ನೊಂದು ಸರಿ ನೋಡೋಣ ಅಪ್ಪುನ ಅಂತ.
ನೀವ್ ಹೇಳ್ತಾ ಇದ್ರಿ ಎಲ್ಲರಲ್ಲೂ appu ಇದಾರೆ ಅಂತ ಹೇಳ್ಬಿಟ್ಟು. appu ಇಲ್ಲ ಅಂತಂದ್ರೂ ಎಲ್ಲರ ಮನ್ಸಲ್ಲಿ ಇದ್ರು ಕೂಡ ಸುಮಾರು ಬೆಳಗ್ಗೆಯಿಂದಾನೆ, ನಿನ್ನೆ ಮಧ್ಯರಾತ್ರಿಯಿಂದಾನೆ ಬಂದ್ಬಿಟ್ಟು ಎಲ್ಲ ದರ್ಶನ ಮಾಡ್ಕೊಂಡಿದ್ದಾರೆ. ಅಭಿಮಾನಿ ಕೇಳಿ ಹೇಳ್ತೀರಾ?
ಅದಕ್ಕೆ ನಾವು ತುಂಬ ಚಿರಋಣಿ ಅಭಿಮಾನಕ್ಕೆ. ನಾವು ಏನು ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ನನ್ನ ಕಣ್ಣು ತುಂಬಿ ಬರುತ್ತೆ ನಿಮ್ಮ ಪ್ರೀತಿಗಳೆಲ್ಲ ನೋಡ್ತಂದ್ರೆ. ಎಷ್ಟು ಅವನ ಮೇಲೆ ನೀವು ತುಂಬ ಪ್ರೀತಿ ಇಟ್ಟಿದ್ದೀರಾ, ಖುಷಿ ಆಗುತ್ತೆ ನಿಜವಾಗ್ಲೂ. ಅವ್ನು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾನೆ, ಎಲ್ಲರ ಮಧ್ಯದಲ್ಲೂ ಇದ್ದಾನೆ ಅನ್ಸುತ್ತೆ.
ಜಾಕಿ ರೀ ರಿಲೀಸ್ ಆಗಿದೆ, ಸೊ ಜಾಕಿ ಸಿನಿಮಾವನ್ನು ನೋಡಿದ್ರ ಮತ್ತೆ?
ನಾನು ಮತ್ತೆ ನೋಡಿಲ್ಲ, ನೋಡ್ತೀವಿ ಹೋಗಿ, ನಾಳೆ ನಾಳಿದ್ದು ಹೋಗ್ತೀವಿ.